ಬೆಳಿಗ್ಗೆ ಬೆಳಿಗ್ಗೆ ಮಳೆ ಬರ್ತಾ ಉಂಟು, ಚಂದ ಗಾಳಿ ಕೂಡ ಬರ್ತಾ ಉಂಟು. ಒಂದು ಮಳೆ ಬರೋಗೊಂದು ಗಾಳಿ ಬರ್ತದಲ್ಲ, ಆ ರೀತಿ ಗಾಳಿ ಕೂಡ ಬರ್ತಾ ಉಂಟು, ಮಳೆ ಕೂಡ ಬರ್ತಾ ಹನಿತಾ ಉಂಟು ಆಗದಿಂದ. ಹೀಗೆ ಬರೋದು. ಈಗ ಬೀಳ್ತಾ ಉಂಟಲ್ಲ ಮಳೆ, ಅದೇ ರೀತಿ ಮಳೆ ಬರ್ತಾ ಉಂಟು. ಇದೆಲ್ಲ ನಮಸ್ಕಾರ ಮಾಡಿ ಕೂತ್ಕೊಂಡಿದೆ ಬೇಕು. ಇದೆಲ್ಲ ನಾವು ಕ್ಲೀನ್ ಮಾಡ್ತಿರೋದು, ಅಂದರೆ ಇಲ್ಲೆಲ್ಲ ತೆಗೆದು ಇದಕ್ಕೆ ಕಾವಿ ಕೊಡಲಿಕ್ಕೆ ಉಂಟು. ಫುಲ್ಲು ತೆಗಿಬೇಕು ಇದನ್ನು, ಇದನ್ನೆಲ್ಲ ತೆಗೆಯೋದು ನೋಡಿ, ತೆಗೆದು ಕ್ಲೀನ್ ಮಾಡಲಿಕ್ಕೆ ಉಂಟು. ಹಾಗೆ ಅದು ಈಗ ಈ ರೀತಿಯಾಗಿದೆ. ತಿಮಾರೆ ಎಲೆ ತಕೊಂಡು ಬರಲಿಕ್ಕೆ ಬಂದದ್ದು ಇಲ್ಲಿ ತೋಟಕ್ಕೆ. ಒಂದೆಲಗ ಸೊಪ್ಪು ಉಂಟಲ್ಲ ಅದು ಹಂದಿ ಎಲ್ಲ ಇದು ಮಾಡಿದೆ ನೋಡಿ ಇಲ್ಲಿ. ಹೌದು, ಒಂದೆಲಗದ ಸೊಪ್ಪು ಉಂಟಾ ನೋಡುವ ಅಂತ. ನಮ್ಮ ಮನೇಲಿ ಇದು ಚಟ್ನಿ ಮಾಡಿದ್ದು ಸುಮಾರು ಟೈಮ್ ಆಯಿತು. ಒಂದೆಲಗ ಸೊಪ್ಪು ಇದ್ದು ನೋಡಿ, ಈಗ ಜಾರಿಸಿದೆ ನೋಡಿ ಕಾಡೊಂದಿ. ನಿನ್ನೆ ಮನೆದೆಲ್ಲ ಅದು ಕೆಲಸ ಉಂಟಲ್ಲ, ಅದು ಸ್ವಲ್ಪ ಪೇಂಟ್ ಇದ್ದದೆಲ್ಲ ತೆಗೆದು ಆಗುವಾಗ ತುಂಬ ಟೈಮ್ ಆಗಿತ್ತು, ಮತ್ತೆ ವ್ಲಾಗ್ ಮಾಡಲೇ ಇಲ್ಲ. ಹಾಗೆ ಇವತ್ತು ವ್ಲಾಗ್ ಮಾಡ್ತಿರೋದು. ನಮಗೆ ಅಂದರೆ ಸ್ವಲ್ಪ ಅದು ಎಲೆ ಬೇಕು ಅಂತೇಳಿ ಬಂದದ್ದು. ಮನೆಯ ಮೇಲೆ ಅಲ್ಲಿ ಮನೆ ಹತ್ರ ಇಲ್ಲ, ಅದಕ್ಕೆ ಇಲ್ಲಿ ತೋಟದಲ್ಲಿ ಉಂಟಾ ನೋಡುವ ಅಂತೇಳಿ. ತುಂಬ ಕಡಿಮೆ ಆಗ್ತಾ ಬಂದಿದೆ ಒಂದೆಲಗ ಸೊಪ್ಪು, ಮೊದಲೆಲ್ಲ ಜಾಸ್ತಿ ಇತ್ತು.
ಪೊಲೀಸ್ ಸಹ ಬರ್ಬೋದು. ಎಂಥದೋ ಇಲ್ಲಿ ಬಿತ್ತು ಹೋಯ್ತಾ?
ಓಡಿ ಬಂದು ಆಗ್ಬೋದು.
ಹೌದು, ಇಲ್ಲಿಂದ ಮೇಲೆ ಟಕ್ಕು ನೀರಿಗೆ ಬಿತ್ತು.
ಎಂತದ್ದು
ಎಂತ ಅಂತ ಎಂತ ಅಂತ ನೋಡು, ಕಲ್ಲಾಗಿರ್ಬೋದು
ತುಳುಕವಿತ್ತು ಬಿದ್ದು ಹಾವ
ಕಾಣ್ತದೆ ಎಂತಾದರೂ.
ಇಲ್ಲಿ ಕಾಣಲಿಲ್ಲ.
ಮೇಲಿಂದ ಎಂತಾದರೂ ಕಲ್ಲು ಎಂತಾದ್ರು ಬಿತ್ತ ಅಂತ.
ಎಂತ ಕಾಣಲಿಲ್ಲ.
ಇಲ್ಲ, ಎಂತ ಗೊತ್ತಿಲ್ಲ, ಕಲ್ಲಾಗಿರ್ಬೋದು.
ಎಂತ ಮತ್ತೆ ಬೀಳಿದ್ದು? ಕೋಳಿ
ಕಲ್ಲೇ ಬಿತ್ತ ಅಂತ ಇಲ್ಲಿಂದ.
ಮಂಗ ಇಲ್ಲ ಅಲ್ಲ, ಇದು ಆಗ್ತದೆ.
ಅದು ಇಲ್ಲಿಂದಲೇ ಬಿದ್ದದಂತ, ಇಲ್ಲಿಂದಲೇ ಕೇಳಿ ಇಲ್ಲಿ ಕೇಳಿದು ಬಿದ್ದದ್ದು.
ಆಚೆ ಕೇಳುದು, ಆಚೆ ಇದ್ದವರು ಬಿದ್ದದ್ದು.
ಹಾ ಹಾ ಹಾವು ಬರ್ತಾ ಉಂಟು ಅಲ್ಲಿ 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 ಇಲ್ಲಿ ನೋಡಿ ನೋಡಿ ಬರುದು, ನೀರಲ್ಲಿ ಬರುದು, ಅಲ್ಲಿ ನೀರಲ್ಲಿ ಬರುದು, ಅದೇ ಬಿದ್ದದ್ದು.
ಇಲ್ಲಿ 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 ಎಲ್ಲುಂಟು? ಅದು ಬಿದ್ದದ್ದು.
ಈಗ ಬರ್ತಾ ಉಂಟು ನೋಡಿ.
ಅದೆಂತದ್ದು ಕೇರೆ ಯಾವ ಅಂತಲ್ಲ? ಅಲ್ಲ, ಕೇರೆ ಯಾವಲ್ಲ ಇದು. ಎಂತ ಅದು?
ಕಾಣುದಿಲ್ಲ ಸರಿ. ಹಾವು ಬರುದು ಈಚೆ ಬರ್ತಾ ಉಂಟು.
ಅದು ಈಚೆ ಈಚೆ ಬರುದು. ಏ ನಾವು ನಾವು
ಬಂತು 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 ನೋಡಿ. ಆಚೆ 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 ತಿರುಗಿತು, ಆಚೆ ತಿರುಗಿತು, ಹಾ ಆಚೆ ತಿರುಗಿತು ನೋಡಿ.
ಅದು ನಾವು ಉಂಟ, ನಾವು ಇದ್ದೇವೆ ಅಂತ ಆಚೆ. ಅದೇ ಬಿದ್ದದ ಮೇಲಿಂದ.
ಅದೇ ಆಗಿರ್ಬೇಕು.
ಅದು ಕೇರೆ ಇದಲ್ಲ, ಕೇರೆ ಅದೇ ಆಗಿರ್ಬೇಕು.
ಕೇರೆ ಹಾವ ಹೇಗೆ ಹೋಗ್ತಾ ಉಂಟು ನೋಡಿ.
ಅದೇ ಬಿದ್ದದ ಮೇಲಿಂದ.
ಹಾ ಆಗಿರ್ಬೇಕಲ್ಲ.
ಅದು ಚುಲ್ಕ ಬಿತ್ತು ನೀರಿಗೆ, ತಲೆಗೆ ಬೀಳಿಕ್ಕಿತ್ತಲ್ಲ ನಮ್ದು ಆಚೆ ಇದ್ರೆ ನಾವು.
ಹೌದು ನೋಡಿ, ನಾವು ಇಲ್ಲೇ ಇಲ್ಲಿ ನೀನು ಕುಡಿದದ್ದು ಇದು ಉಂಟಲ್ಲ, ಇಲ್ಲಿಂದ ಬಾರಿಂದ ಕೆಳಗೆ ಡೈರೆಕ್ಟ್ ನೀರಿಗೆ ಬಿದ್ದದ್ದು.
ತುಲ್ಕ ಬಿತ್ತು ನಮ್ಮ ತಲೆಗೆ ಬೀಳೋದು ಚಾನ್ಸ್ ಇಲ್ಲಿಂದ.
ಹೌದು, ಅದು ನೋಡುವಾಗ ಹಾವು, ಆ ಕೆರೆ ಹಾವು ಆಗಿರ್ಬೇಕು. ಆ ಸೈಡ್ ಈ ಸೈಡಿಂದ ರಪ್ಪ ಆ ಸೈಡ್ ಹೋಗಿದೆ, ಆ ಸೈಡ್ ಹೋಗಿದೆ. ನೋಡುವಾಗ ಈಚೆ ಬಂತು. ಹೇಗೆ ಬರ್ತಾ ಉಂಟು, ಈಚೆ ಬಂತು. ನಾವು ಮಾತಾಡುದು ಎಂತದೋ ಕೇಳಿದ್, ಅದಕ್ಕೆ ಕೇಳುದಿಲ್ಲ ಅಲ್ಲ, ಹಾವಿಗೆ ಕೇಳುದಿಲ್ಲ ಅಲ್ಲ.
ನಾವು ಅದಕ್ಕೀಗ ನಾವು ಕಾಣ್ತೇವಲ್ಲ, ಅವರಿಗೆ ಕಾಣ್ತೇವಲ್ಲ.
ಖಂಡಿತ ಆಗಿರ್ಬೇಕು ನಾವು ನಿಂತದ್ದು. ನಮ್ಮ ಈ ಕಲರ್ ಡ್ರೆಸ್ ನೋಡಿ, ಅಲ್ಲಿಂದ ಎಸ್ಕೇಪ್ ಹಾವು.
ಹೋಗಿದ್ದದು ತುಲ್ಕ ಮೇಲಿಂದ ಬಿತ್ತು.
ನಾವು ಅದು ಹೆಚ್ಚು ಈಚೆ ಈಚೆ ಬರ್ತಿದ್ರೆ ನಾವು ಇಲ್ಲಿಂದ ಎಸ್ಕೇಪ್ ಆಗ್ತಿದ್ದೆವು, ಇದು ಅದುವೇ ಓಡಿತು.
ನಾನು ನಾನು ಅನ್ಕೊಂಡದ್ದು ಮಂಗ ಅಂತೇಳಿ, ಮಂಗ ಇದು ಎಂತದು ಹಾಕಿದೆ ಅಂತ.
ಎಂತ ಅಂತ ನೋಡ, ಹಾವು ಮೇಲಿಂದಲೇ
ಇದು ನೋಡುದು ಹಾವು ಬಿದ್ದದ್ದು ಮೇಲಿಂದ.
ಹೀಗೆ ಅರ್ಧ. ನಾನು ಎಂತ ಗೊತ್ತುಂಟು, ಅಲ್ಲಿ ಒಂದು ಇದು ಎಲೆದು ವ್ಲಾಗ್ ಮಾಡುವ ಅಂತೇಳಿ ತಿಮ್ಮರೆ ಸೊಪ್ಪಿದ್ದು ರೆಡಿ ಮಾಡ್ತಾ ಇರುವಾಗ ಅಲ್ಲಿಂದ ಬಿತ್ತು.
ಯವ್ವ, ತುಲ್ಕ ಬಿತ್ತು, ತಲೆಗೆ ಬಿದ್ದ ಚಾನ್ಸ್ ಇಲ್ಲ ಬೀಳದ್ದು.
ಆಯ್ತು. ಹೌದು, ತಲೆಗೆ ಬೀಳ್ತಿತ್ತು ಅದು. ತಪ್ಪೆ ಅಂದ್ರೆ ಬೇಗ ಬೇಕಂತ ಬಿದ್ದಲ್ಲ, ಜಾರಿ ಬಿದ್ದದ್ದಾಗಿರ್ಬೇಕು, ಜಾರಿ ಬಿದ್ದದಾಗಿರ್ಬೇಕು ಹಾಗೆ.
ಯಬ್ಬೋ, ಅದು ಹೇಗೆ ಬಿದ್ದದಂತ ತುಲ್ಕಂತ. ಮರದ ಮೇಲೆ ಇತ್ತದು.
ಮರದಲ್ಲಿತ್ತ ಅಂತ ನಮ್ಗೆ ಗೊತ್ತೇ ಆಗುದಿಲ್ಲ, ನಾವು ಮರ ಸಹ ನೋಡ್ಬೇಕಾಗ್ತದೆ.
ಯಬ್ಬಾ, ಇಲ್ಲಿ ನೋಡು, ನಾವು ಇಲ್ಲಿ ಹೋಗುವ ಈಗ.
ಹೌದು, ಇನ್ನು ನಮಗೆ ಒಂದು ಒಂದು ಸಿಕ್ಕಿತಷ್ಟೇ, ಅದು ಒಂದು ಸಹ ಇಲ್ಲ, ಒಂದು ಎಲೆ
ತಿಮರ ಸಹ ಬಿಡ, ಮಣ್ಣು ಸ್ವಲ್ಪ ತಿಮರ ಒಂದು ನಮ್ಮ ತೋಟದಲ್ಲಿ ಎಷ್ಟು ಇತ್ತು, ಈಗ ಒಂದು ಸಹ ಇಲ್ಲ. ಅಲ್ಲಿ ಮನೆಯಲ್ಲಿ ಆದ್ರೆ ಸ್ವಲ್ಪ ಉಂಟು, ಈಗ ಇಲ್ಲ, ಇಲ್ಲಿ ಇಲ್ಲ.
ಇಲ್ಲ, ಇನ್ನು ನಮಗೆ ಸಿಗ್ಲೇ ಇಲ್ಲ. ಎಂತ ಮಾಡೋದು?
ಸ್ವಲ್ಪ ಬೇಕಿತ್ತು ಒಂದು ಚಟ್ನಿ ಮಾಡುವ ಅಂತ ಮಧ್ಯಾಹ್ನಕ್ಕೆ, ತುಂಬಾ ಸಮಯ ಆಯ್ತು.
ಹೌದು, ಸಿಗ್ಲಿಲ್ಲ. ಇನ್ನು ಮೀನು ತರ್ಲಿಕ್ಕೆ ಹೇಳುದು,
ಮೀನು ತರಬೇಕು.
ಅಪ್ಪನಲ್ಲಿ ಮೀನು ತರ್ಲಿಕ್ಕೆ ಹೇಳುದು.
ಈಗ ನೋಡಿ, ಅದು ನೆರಳಲ್ಲಿ ಉಂಟಲ್ಲ, ಆಗುದೇ ಇಲ್ಲ. ಇದು ಚಿಕ್ಕದು ಕಾಡ್ಲಿಕ್ಕೆ
ಕಾಟು ನುಗ್ಗೆ ಅಲ್ಲಿ ಮೇಲಿರುವುದು ಹೈಬ್ರಿಡ್ ಇದು.
ನುಗ್ಗೆಕಾಯಿ ಉಂಟಲ್ಲ, ಅದರದ್ದು ಚಿಕ್ಕ ಗಿಡ, ಇದು ಮರ ಆಗ್ತಿತ್ತು.
ಅಲ್ಲ, ಮರ ಇತ್ತು ದಪ್ಪದು, ತುಂಡಾಗಿ ಬಿದ್ದು ಈಗ ವಾಪಸ್ ಜೀವ ಆಗಿದೆ. ಅವತ್ತಿನ ಇದು ನೆರಳಲ್ಲಿ ಆಗುದಿಲ್ಲ ಅಂತ ಈ ಮರ. ಇಲ್ಲಿ ನೋಡಿ ಚಿಕ್ಕದಿಗೆ ಇರುದು, ಇದು ಕಾಟದ್ದು, ಕಸಿದ್ದಲ್ಲ.
ಇಲ್ಲಿ ಅವತ್ತೊಂದು ಬೆಕ್ಕು ಹಿಡಿದ ಹಾವನ್ನು ಅಲ್ಲಿ ಹಾಕಿದ್ದು ಮಣ್ಣಿನಿಗೆ ಅಲ್ಲಿ ಹಾಕಿದ್ದಾರೆ.
ಎಲ್ಲಿ? ಹಾಂ ಹಾಂ, ಅದು ನೆರಳಲ್ಲಿ ಆಗುದಿಲ್ಲ ಇದು ಗಿಡ, ತೋಟದಲ್ಲಿ ನೆಡಬಾರ್ದು.
ಇಲ್ಲಿ ಇಲ್ಲಿ ಒಂದು ಇದು ವಿಷದನಬೆ, ವಿಷದನಬೆ ಎಂತದು ಇನ್ನುಂಟಲ್ಲ.
ಎಂಥದ್ದು ವಿಷದ ತುಂಬ
ಇನ್ನು ಮನೆ ಮನೆಗೆ ಇದು ಬರ್ತಾರೆ, ಜನಗಣತಿಗೆ ಅಂತೇಳಿ ಬರ್ತಾರೆ. ಆಗ ನಮ್ಮದು PAN card, Aadhaar card, ration card ಅದನ್ನೆಲ್ಲ ತೆಗೆದು ರೆಡಿ ಮಾಡಿಡ್ಬೇಕು. ನಾವಿನ್ನು ರೆಡಿ ಮಾಡಬೇಕು. ಯಾಕೆ ಗೊತ್ತುಂಟ, ನಮಗೆ ಎಷ್ಟು ಅವರು ಬರುವಾಗ ಎಷ್ಟು ಹುಡುಕಿದ್ರು ಸರಿಯಾಗಿ ಸಿಗುದಿಲ್ಲ. ಮೊನ್ನೆ ಪೊಲೀಸ್ ಬಂದಿದ್ರು.
ಸಿಗುವುದಿಲ್ಲ ಅಲ್ಲ.
ಅಂದ್ರೆ ಎಲ್ಲ ನಮ್ಮ ಊರಲ್ಲಿ ಎಲ್ಲ ಮನೆಗೆ ಎಲ್ಲ ಪೊಲೀಸ್ ಬಂದು ಮಾಹಿತಿ ಎಲ್ಲ ಕೊಟ್ಟು ಹೋಗುದು. ಯಾರಾದ್ರೂ ಕಳ್ಳರು ಬಂದ್ರೆ CC camera ಎಲ್ಲ ಹಾಕಿಸಿ, ಹಾಗೆ ಹೀಗೆಲ್ಲ ಪ್ರಾಬ್ಲಮ್ ಇದ್ರೆ ಹೇಳಿ, ಹಾಗೆಲ್ಲ ಹೇಳಿ ಮತ್ತೆ ರೇಷನ್ ಕಾರ್ಡ್ ಹೆಸರೆಲ್ಲ ತಕೊಂಡು ಹೋಗಿದ್ದಾರೆ ಎಲ್ಲರ ಮನೆದ್ದು. ಅವರು ಬರುವಾಗ ನಮ್ಗೆ ಹೌದು ರೇಷನ್ ಕಾರ್ಡ್ ಸಿಗುದೇ ಇಲ್ಲ, ಎಲ್ಲೋ ಇಟ್ಟಿದ್ದಾರೆ.
ರೇಷನ್ ಕಾರ್ಡ್ ಉಂಟಾ? ರೇಷನ್ ಕಾರ್ಡ್ ಹುಡುಕಿ, ರೇಷನ್ ಕಾರ್ಡ್ ಹೊರಗಿದ ಕವರ್ ಉಂಟು, ಅದರ ಒಳಗಿದ್ದದ್ದು ಪೇಜ್ ಇಲ್ಲ, ಬುಕ್ ಅದು ಹುಡುಕಿ ಹುಡುಕಿ ಸಾಕಾಗೋಗಿದೆ.
ಹಾ, ಕವರ್ ಉಂಟು, ಅದ್ರ ಒಳಗೆದು ಬುಕ್ ಪೇಜ್ ಇಲ್ಲ, ಹುಡುಕಿ ಹುಡುಕಿ ಸಿಗ್ಲಿಲ್ಲ ಅದಕ್ಕೆ. ಹೌದು, ಮತ್ತೆ ಅದಕ್ಕೆ ಇನ್ನು ಅವರು ಕುತ್ಕೊಂಡೇ ಬಾಕಿ ಪೊಲೀಸ್ ಹುಡುಕುದು ಸಿಗುದಿಲ್ಲ ನಮಗೆ.
ಮತ್ತೆ ಅವರು ಕೂತು ಕವರ್ ಹೊರಗೆ ನಾವು ಹುಡುಕುದು. ಜೆರಾಕ್ಸ್ ಆದ್ರೂ ಉಂಟು, ಜೆರಾಕ್ಸ್ ಕೂಡ ಇಲ್ಲ.
ಹೌದು, ಮತ್ತೆ ಸಿಕ್ಕಿತು ಹುಡುಕಿ ಹುಡುಕಿ ಹಾಗೆ.
ಮತ್ತೆ ಈಗ ಸಿಕ್ಕಿತು. ಹಬ್ಬ ಹಾಗೆ ನೀವು ಎಲ್ಲಾದ್ರೂ ಇನ್ನು ರೆಡಿ ಮಾಡಿ ಇಡಿ ಆಯ್ತು ಒಂದೇ ಕಡೆ.
ಇನ್ನು ಹೌದು ಬರ್ತಾರೆ ಅಂತೆ, ಎಲ್ಲ ಊರಿಗೆ ಬರ್ತಾರ ಗೊತ್ತಿಲ್ಲ, ಅಂದ್ರೆ ನಮ್ಮ ಊರಿಗೆ ಬರ್ತಾರೆ.
ನಾಳ್ದು ಬರ್ತಾರೆ ಅಂತ ಯಾವಾಗ ಅಂತ ಗೊತ್ತಿಲ್ಲ, ಎಲ್ಲರಿಗೂ ಸಹ ಬರುವರು. ಮತ್ತೆ ನೀವು ರೆಡಿ ಮಾಡಿ ಇಡಿ ಆಯ್ತು, ಒಂದು ಹುಡುಕಿ ಇಡಿ ಆಯ್ತಾ.
ಎಲ್ಲ ಹುಡುಕಿ PAN card, Aadhaar card.
ರೇಷನ್ ಕಾರ್ಡ್ ಮತ್ತೆ ಅದು PAN ಬೇಕಾ?
PAN ಬೇಕಾ ಗೊತ್ತಿಲ್ಲ, ತೆಗ್ದಿಟ್ರೆ ಒಳ್ಳೇದು.
ಹುಡುಕಿ ಇಡುವುದು ಒಳ್ಳೇದು.
ಮತ್ತೆ ಬೇಕು ಅಂತ ಕೇಳಿದ್ರೆ ಅಲ್ಲ ಲಕ್ಕೆ
ಮತ್ತೆ ಲೈಸೆನ್ಸ್ ಎಂತದ ಬೇಕಂತ ಆದ್ರೆ ಎಂತ ಇತ್ತು ಎಲ್ಲ ಹುಡುಕಿಟ್ರೆ ಆಯ್ತು.
ಎಲ್ಲ ಎಲ್ಲ ಉಂಟಂತೆ, ಅದಕ್ಕೆಲ್ಲ ತೆಗ್ದಿಡಿ. ನಾವು ಸಹ ಇನ್ನು ತೆಗ್ದಿಡುದು.
ಒಂದು ನೆನಪು ಮಾಡಿದ್ದು ನಿಮಗೆ.
ಗಾಳಿಗೆ ಉಂಟಲ್ಲ, ಯಾರ್ದೋ ಮನೆದು ಪರಿಮಳ ಬರ್ತಾ ಉಂಟು ಎಂಥದ್ದು ಇದದು
ಎಂತ ಪರಿಮಳ ಗೊತ್ತುಂಟ ನಿಮಗೆ? ಈ ಒಣ ಮೆಣಸು ಉಂಟಲ್ಲ, ಕೆಂಪು ಮೆಣಸು ಫ್ರೈ ಮಾಡ್ತೇವೆ ಬೆಂಕಿಯಲ್ಲಿ, ಅದು ಬರ್ತಾ ಉಂಟು ನನಗೆ.
ಅದು ಫ್ರೈ, ಎಂಥದ್ದು ಫ್ರೈ ಮಾಡ್ತಿದ್ದಾರೆ, ಗಾಳಿ ಬರ್ತಾ ಉಂಟು ಚಂದ ಹೌದು, ಬೇರೆಯವರ ಮನೆಗೆ ಹೋಗುದು.
ಹಾಂ, ಹಾಗೆ ನೋಡಿ ನಮ್ಮ ಮನೆಯ ಪರಿಮಳ ಕೂಡ ಇನ್ನೊಬ್ಬರ ಮನೆಗೆ ಹೋಗುದು ಚಿಕ್ಕ
ಪದಾರ್ಥಕ್ಕೆ ಮೆಣಸನ್ನು
ಅಲ್ಲ. ನನಗೆ ಪರಿಮಳ ಬರುದು ಎಂತ ಗೊತ್ತುಂಟ, ಇದು ಈ ಕೆಂಡಲ್ಲಿ ಫ್ರೈ ಮಾಡ್ತಾರೆ ಒಂದು ಒಣ ಮೆಣಸನ್ನು, ಹಾಗೆ ಬರ್ತೇನೆ ನಾನು.
ಆಗಿರ್ಬೇಕು. ಹೋಗೋಣ ಅಂತ ಊಟಕ್ಕೆಲ್ಲರೂ.
ಇಲ್ಲಿ ಉಂಟಲ್ಲ ಅರಿವೆ ಸೊಪ್ಪು, ಅರಿವೆ ಗಿಡವನ್ನು ನೆಟ್ಟದ್ದು ಮೊನ್ನೆ. ಹಾಂ, ಅದೀಗ ಜೀವ ಆಗಿದೆ. ಇದು ಕೆಂಪು ಕಲರ್ ಇದು ಹೂವಿನ ಗಿಡ ಉಂಟು, ಅದರ ಮಧ್ಯೆಯಲ್ಲಿ ನೆಟ್ಟು ಬಿಟ್ಟದ್ದು ನಾನು. ಹೂವಿನ ಗಿಡ ಚಿಕ್ಕದಿತ್ತು, ಈಗ ನೋಡಿ ಹೂವಿನ ಗಿಡನೇ ಬಂದಾಗಿ ಹೋಗಿದೆ. ಇಲ್ಲಿ ನೋಡಿ ಅರಿವೆ ಸೊಪ್ಪು ಕಾಣ್ತದ? ಇಲ್ಲಿ ಅರಿವೆ ಸೊಪ್ಪು, ಅರಿವೆ ಗಿಡ, ಮತ್ತೆ ಇಲ್ಲಿ ಒಂದು ಇದು ಹೂ ಹೋಗಿದೆ, ಹೂ ಬಿಟ್ಟಿದೆ, ಕೆಂಪಿದ್ದು ಬೀಜ ಆಗಿದೆ ನೋಡುವಲ್ಲ. ಈ ಬೀಜನ ಅರಿವೆ ಬೀಜ ಆಗ್ತಾ ಉಂಟಷ್ಟೇ, ಚಿಕ್ಕದು ಹೂ ಉಂಟು ನೋಡಿ ಇಲ್ಲಿ. ಇದನ್ನು ಹಾಕಿದ್ರೆ ಹಾಂ ಅದು ಆರಿ ಹೋಯ್ತು.
ಸ್ವಲ್ಪ ಬೀಜ ಚಂದ ಪ್ಲೇಸಿಗೆ ಹಾಕುವ ಪದಾರ್ಥ ಎಲ್ಲ
ಇದು ಬೀಜ ಇದು ವಾಪಸ್ ಆಗ್ತದೆ ಬೀಜ ಹಾಕಿದ್ರೆ.
ಚಂದದ ಪ್ಲೇಸಿಗೆ ಹಾಕೋಣ ಅಂತ.
ನನ್ನ ಮೊಮ್ಮಗನ ಗಾಡಿ ಇದು ಇಲ್ಲಿ ಉಂಟಲ್ಲ, ಇದು ಇದು ಈಗ ಇಂಥದ್ದಿತ್ತು, ಇಲ್ಲಿಲ್ಲ.
ಸ್ಟೇರಿಂಗ್.
ಅದು ಅಲ್ಲಿ ಬಾಕಿ ಆಗಿದೆ ಮಗಳ ಮನೆಯಲ್ಲಿ.
ಇದೆ.
ಇಲ್ಲಿ ಹಾಕಿದ್ರೆ ಇದು ಇದು ಹೋಗ್ತದೆ ಹೀಗೆ. ಮತ್ತೆ ಅಲ್ಲಿಂದ ಇಲ್ಲಿಗೆ ತಂದಿಟ್ಟದ್ದು ನಮ್ಮ.
ಆ ಅಕ್ಕನ ಮನೆಯಿಂದ ಇಲ್ಲಿಗೆ ತಂದದ್ದು. ಅಂದ್ರೆ ಅವನಿಗೆ ಇಲ್ಲಿ ಬಿಡ್ಲಿಕ್ಕೆ ಬೇರೆ ಗಾಡಿ ಇಲ್ಲ ಅಂತ. ಇಲ್ಲ, ಮತ್ತೆ ಅವನಿಗೆ ಆಟ ಆಡ್ಲಿಕ್ಕೆ ಇಲ್ಲಿ ಜಾಗ ಕೂಡ ಉಂಟಲ್ಲ.
ಜಾಗ ಉಂಟು ತುಂಬ. ಇದು ನೋಡಿ ಅವನು.
ಇದನ್ನೇ ಬಿಡುದು ಅವನು ಹೆಚ್ಚು. ಅದಕ್ಕೆ ಇದು ಇದಿಲ್ಲ, ಪೆಡಲ್ ಮೆಟ್ಟುದಿಲ್ಲ.
ಇದನ್ನೇ ಎಂತದ್ದು? ಮೆಟ್ಟದುಂಟು, ಅದು ತೆಗ್ದಿದಾರಂತೆ, ಸ್ಪೀಡ್ ಹೋಗ್ತದೆ ಅದು.
ಅದಕ್ಕೆ ಅವನೇ ಕಾಲಲ್ಲಿ ಮೆಟ್ಟಿಕೊಂಡು ಹೋಗುದು.
ಹೋಗುದಾ? ಅಲ್ಲಿ ಇತ್ತು, ಇಲ್ಲೇ ಇತ್ತಂತೆ ಇಲ್ಲಿ, ಅದು ಸೀದಾ ಹೋಗ್ತದೆ.
ಅದು ಜೀಪ್ ಚಂದ ಉಂಟಲ್ಲ,
ಅಲ್ಲಿ ಜಾಗ ಇಲ್ಲ ಬಿಡ್ಲಿಕ್ಕೆ, ಇನ್ನು ಸಹ ತರ್ಲಿಕ್ಕೆ ಉಂಟು, ಅಲ್ಲಿ ಹೋಗಿ ತರ್ಲಿಕ್ಕೆ ಉಂಟು ಗಾಡಿ ಎಲ್ಲ.
ಜೀಪ್ ಚಂದ ಉಂಟು.
ಚಂದ ಉಂಟು.
ಇದು ಸುಮ್ಮನೆ ಬಿಡ್ಲಿಕ್ಕೆ ಆಗುದಿಲ್ಲ ಅಲ್ಲ.
ಹಾ, ಇದು ಸುಮ್ಮನೆ ಹೀಗೆ ಹೀಗೆ ಮಾಡಬೇಕು, ಹೀಗೆ ಅದು ಹೋಗ್ತದೆ ಅದು.
ಹೌದು, ಸ್ಪೀಡ್ ಹೋಗ್ತದೆ. ಮತ್ತೆ ಇದ್ರಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ತದಲ್ಲ, ಇದು ಚಿಕ್ಕ
ಇದು ಚಿಕ್ಕದು, ಈಗ ಅದು ಆಗ್ತದೆ ಅವನಿಗೆ. ಇಲ್ಲಿ ಇದಿಲ್ಲ.
ಹಾ, ಸ್ಟೇರಿಂಗ್. ನೋಡಿ, ಈ ಕಾರು ಅವನು ಅಕ್ಕನ ಮಗ ಬಿಟ್ಟು ಹೋಗಿದ್ದಾನೆ. ಇದೆಷ್ಟು ವೇಟ್ ಗೊತ್ತುಂಟಾ?
ನೆನಪಿಲ್ಲದ ಬಾಕಿ ಆದದ್ದು.
ಬಾಕಿ ಆಗಿದೆ ಅವನದು ಮೊನ್ನೆ.
ಇದು ಒಂದೇ ಓಪನ್ ಮಾಡಿ ನೋಡುವ, ಇದು ಮಾತ್ರ.
ಒಂದೊಂದು ಓಪನ್ ಮಾಡೋ. ಆಚೆ ಸೈಡ್ ಓಪನ್ ಮಾಡಿ.
ಯಾವುದಿದ?
ಇದು ಕ್ಲೋಸ್ ಮಾಡಿ, ಅದು ಓಪನ್ ಮಾಡಿ ಫ್ರಂಟ್. ಹಾಗೆ ಬರ್ತದೆ.
ಹಾಗೆ ಓಪನ್ ಮಾಡ್ಲಿಕ್ಕೆ.
ಒಂದೊಂದಾಗಿ ಓಪನ್ ಮಾಡೋಕ್ಕೆ. ಅದು ಬ್ಯಾಕ್ ಓಪನ್ ಆಯಿತು. ಕೆಳಗಿಂದ ಎಲ್ಲಾದ್ರೂ ಓಪನ್ ಉಂಟಾ ನೋಡಿ, ಎಂತ ಸೌಂಡ್ ಬರ್ತದ?
ಬ್ಯಾಟ್ರಿ ಉಂಟಾ? ಇದು ಸ್ವಿಚ್ ಉಂಟಾ?
ಇಲ್ಲಿ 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 ಎಂತ ಸ್ವಿಚ್ ಉಂಟಾ?
ಎಂತ ಇದಕ್ಕೆ ಸ್ವಿಚ್ ಇಲ್ಲ ಉಂಟಾ?
ಇಲ್ಲ ಅಂತಲ್ಲ, ಇಲ್ಲ.
ಏ, ಅದಕ್ಕೆ ಇದು ನೋಡಂತೆ ಅಲ್ಲಿ ರೇಟ್ ಅದು ಅಲ್ವಾ?
ಹಾಂ, ರೇಟ್ 1550. ಇದು ಕ್ಲೋಸ್ ಮಾಡಿ ಅಂತ, ಇದು ಓಪನ್ ಇದಾಗುದಿಲ್ಲ. ಮೀನು ತಂದಿದ್ದಾರೆ, ಇನ್ನು ಪದಾರ್ಥ ಮಾಡ್ಲಿಕ್ಕೆ ಉಂಟು. ಬೆಕ್ಕಿನ ಒಂದು ಬೊಬ್ಬೆ ಆಗ್ಲಿಕ್ಕಿಲ್ಲ, ಅಷ್ಟು ಜೋರ್ಗೆ ಹೋಗ್ತಾ ಉಂಟು, ಅದಕ್ಕೆ ಸಾಕ್ಲಿಕ್ಕೆ ಉಂಟು. ಮೀನೆಲ್ಲ ಅಮ್ಮ ಇದು ಕ್ಲೀನ್ ಮಾಡಿ ಪದಾರ್ಥ ಮಾಡ್ತಾನೆ. ನಾನು ದಾಲ್ ಸಾರು ಒಂದು ಮಾಡುವ ಅಂತ ಅನಿಸ್ತಾ ಉಂಟು. ದಾಲ್ ಸಾರು ಒಳ್ಳೆ ರುಚಿ ಇರ್ತದೆ, ತೋವೆ ತೋವೆ ಅಂತ ಹೇಳ್ತಾರಲ್ಲ ಅದು. ಹಾಗೆ ಇನ್ನು ಅಡುಗೆಲ್ಲ ಮಾಡಿ ಊಟ ಮಾಡ್ಲಿಕ್ಕೆ ಉಂಟು. ಹಾಗೆ ನೀವು ಕೂಡ ಎಲ್ಲರೂ ಊಟ ಮಾಡಿ ಅಡುಗೆಲ್ಲ ಮಾಡಿ. ಹಾಗೆ ನಿಮಗೆ ಕೂಡ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದೆ ವಿಡಿಯೋದಲ್ಲಿ ಸಿಗುವ. ಬಾಯ್. ಇದು ಇಲ್ಲಿ ಬೂತಾಯಿ ಮೀನುಂಟು, ಅದಕ್ಕೆ ಅದು ಹೀಗೆ ವಿಚಿತ್ರ ಮಾಡುದು ಬೆಕ್ಕು. ಹೌದೆಂತ ಹೌದು,
ನಿಂತಿದೆ ಇಲ್ಲಿ, ಹೋಯ್ತಾ ಈಗ.
ಬೂತಾಯಿ ಮೀನು ಇವತ್ತು ನಮಗೆ. ಹಾ ಹಾ, ಮೀನು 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 ಟಿಕ್ಕು ಮೀನು ಮೀನು ಉಂಟು, ಮೀನು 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 ಮೀನು. ಇದರಲ್ಲಿ ಒಂದು ಪೇಪರ್ ಬೆಕ್ಕಿಗೆ, ಮತ್ತೊಂದು ಕಟ್ ಮಾಡಬೇಕು. ಅರ್ಧ ಕೆಜಿಯ ಬೂತಾಯಿ ಮೀನು.
ಎಷ್ಟು ಸಿಕ್ಕಿದೆ ಎಂತ ಕ್ಲೀನ್ ಮಾಡುದು ಹೇಗೆ? ಚಿಕ್ಕ ಚಿಕ್ಕದು, ತುಂಬಾ ಲೇಟ್ ಆಗ್ತದೆ ಕ್ಲೀನ್ ಮಾಡ್ಲಿಕ್ಕೆ.
ಅರ್ಧ ಕೆಜಿ ಚಿಕ್ಕ ಚಿಕ್ಕದು ಮೀನು ಕ್ಲೀನ್ ಮಾಡ್ಲಿಕ್ಕೆ ಒಳ್ಳೆ ರುಚಿ ಒಳ್ಳೆ ಇರುತ್ತೆ.
ರುಚಿ ಮಾತ್ರ ಒಳ್ಳೆ ಇರ್ತದೆ.
ಹಾಯ್, ಹತ್ರ ಬರ್ಲಿಕ್ಕಿಲ್ಲ.
ಹೋಗು, ಹೋಗು, ಆಚೆ ಆಚೆ ಹಾಕುವ.
ಹಾ ಅದನ್ನು ಬಿಡಿಸ್ಬೇಕಿತ್ತು ಪೇಪರ್ ಅವತ್ತದ್ದು ತೆಕ್ಕೆದು.
ಅದ ಬೇಡ, ಸಾಕು.
ಹತ್ರ ಎಲ್ಲ ಬರ್ಲಿಕ್ಕಿಲ್ಲ ಕಟ್ ಮಾಡುವಾಗ.
ಹಾ, ಹೋಗು ಹೋಗು ಹೋಗು. ಕಾಯಿಗೆ ಸಹ ಕಚ್ಚಬಹುದು ತಿನ್ನುವ ರವಸಿಗೆ. ತಲೆ ಇಡ್ಬೋದು, ತಲೆ ಇಟ್ಟರೆ ಅದನ್ನು ತುಂಬ ಲೇಟ್ ಆಗ್ತದೆ ಕ್ಲೀನ್ ಮಾಡಲಿಕ್ಕೆ. ಇದೇ ಲೇಟ್ ಆಗ್ತದೆ ಈಗ. ಎಷ್ಟು ಚಿಕ್ಕದಾಯ್ತು ಈಗ.
ಚಿಕ್ಕದು.
ಮೀನು ಇನ್ನೂ ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಉಂಟು. ಅದಕ್ಕೆ ಉಪ್ಪು ಹಾಕಿದ್ದು, ಕಲ್ಲುಪ್ಪು. ಕಲ್ಲುಪ್ಪು ಹಾಕಿ ಚಂದ ಮಾಡಿ ತೊಳೆದ್ರೆ ಅದು ಇದು ಹೋಗ್ತದೆ, ಸ್ಕೇಲ್ ಉಂಟಲ್ಲ, ಅದರ ಪೊಳಜ್ಜೆ ಅಂತ ಹೇಳ್ತೇವೆ, ಅದೆಲ್ಲ ಹೋಗ್ತದೆ. ಇಲ್ಲದ್ರೆ ಉಂಟಲ್ಲ, ಈ ಚಿಕ್ಕ ಮೀನಂತೂ ಕ್ಲೀನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದು, ಕಲ್ಲುಪ್ಪು. ಕಲ್ಲುಪ್ಪು ಹಾಕಿ ಈಗ ಚಂದ ಮಾಡಿ ಮಿಕ್ಸ್ ಮಾಡಿ ಮತ್ತೆ ತೊಳೆದ್ರೆ ಎಲ್ಲ ಅದು ಸ್ಕೇಲ್ ಹೋಗ್ತದೆ.
ಅದ್ರ ಸ್ಕೇಲ್ ಯಾರಿಗಾದ್ರೂ ಟಿಪ್ಸ್ ಫಾಲೋ ಮಾಡ್ತಿದ್ರೆ ಮಾಡ್ಬೋದು. ಅದರ ಸ್ಕೇಲ್ ಹೋಗ್ಲಿಕ್ಕೆ ಕಲ್ಲುಪ್ಪು ಹಾಕಿ ಚಂದ ತೊಳೆಯೋದು.
ಮತ್ತು ಸ್ವಲ್ಪ ಅರಿಶಿನ ಕೂಡ ಹಾಕ್ಬೇಕು, ಇಲ್ಲದ್ರೆ ಸ್ಮೆಲ್ ಈ ಮೀನು. ಈ ಬೂತೆ ಉಂಟಲ್ಲ, ಭಯಂಕರ ಇದು ಮೀನು ಒಂದು ಕೊಡಸ್ಸು ಅಂತ ಹೇಳ್ತೇವೆ ನಾವು, ಆ ರೀತಿ ಬರ್ತದೆ ಸ್ಮೆಲ್.
ಎಷ್ಟು ಅರಶಿನ ಹಾಕಬೇಕು?
ಸ್ವಲ್ಪ ಒಂದು ಅರ್ಧ ಚಮಚ.
ಇಷ್ಟು ಸಾಕಲ್ಲ?
ಹಾಂ ಹಾಂ. ಈಗ ಚಂದ ಮಾಡಿ ಮಿಕ್ಸ್ ಮಾಡಲಿಕ್ಕೆ ಉಂಟು. ಹೀಗೆ ಕಲ್ಲು ಉಪ್ಪು ಮತ್ತು ಅರಶಿನ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡೋದು ಹೀಗೆ. ಆಗ ಅದು ಸ್ಕೇಲೆಲ್ಲ ಹೋಗ್ತದೆ. ಸ್ಕೇಲ್ ಅಂತ ಹೇಳಿದರೆ ಪೊಲಜ್ಜ ಅಂತ ಹೇಳೋದು ನಾವು. ಇಲ್ಲದ್ರೆ ಈ ಪೊಲಜ್ಜನ್ನು ತೆಗಿಲಿಕ್ಕೆ ತುಂಬ ಲೇಟ್ ಆಗ್ತದೆ, ಚಿಕ್ಕ ಮೀನಲ್ಲ. ಬೂತಾಯಿ ಸಾರು, ಚಿಕ್ಕ ಚಿಕ್ಕದು ಬೂತಾಯಿ ನೋಡಿ.
ಚಿಕ್ಕ ಬೂತಾಯಿ ಸಾರು ರೆಡಿ.
ಇದೆಲ್ಲ ರೊಟ್ಟಿ ತಿಂದ, ಇದು ದೋಸೆ, ನೀರು ದೋಸೆಗೆ ಒಳ್ಳೆದಾಗ್ತದೆ ಈ ಸಾರು.
ಇದು ದಾಲ್ ಸಾರು, ದಾಲ್ ಸಾರು ರೆಡಿ. ಇನ್ನು ಊಟ ಮಾಡುದೆ. ಆರಾಮದಲ್ಲಿ ಮಲಗಿದೆ ನೋಡಿ. ರಿಂಕು ಮಲಗಿದ್ದ? ನಾವಿಲ್ಲಿ ಕೂತಿದೆ ನೋಡಿ, ಕುತ್ಕೊಂಡುಂಟು ಒಂದೇ. ಅದು ಮಳೆ ಬರುವಾಗ ಅದರ ಮುಖ ಮೇಲೆ ಮಾಡಿಕೊಂಡು ನಿಲ್ಲುದು ನೋಡಿ. ಅದರ ಮುಖ ನೋಡಿ ಮೇಲೆ ಉಂಟು, ಮೇಲೆ ಮಾಡಿಕೊಂಡು ಕೂತ್ಕೊಳ್ಳುದು.